ಕೆಚ್ಚಲು ಕೊಯ್ದ ಪ್ರಕರಣವನ್ನು ಖಂಡಿಸಿ SIRSI ಯಲ್ಲಿ ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆ. ಚಾಮರಾಜನಗರದಲ್ಲಿ ಹಸುವಿನ ಕೆಚ್ಚಲನ್ನು ಕೊಯ್ದ ಘಟನೆಯನ್ನು ಉಗ್ರವಾಗಿ ಖಂಡಿಸಿರುವ ಬಿಜೆಪಿ ಕಾರ್ಯಕರ್ತರು ಎಸಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲು ಸರ್ಕಾರಕ್ಕೆ ಮನವಿ ನೀಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರುಗಳಾದ ಶ್ರೀನಿವಾಸ್ ಹೆಬ್ಬಾರ್, ಅನಂತಮೂರ್ತಿ ಹೆಗಡೆ, ಗುರುಪ್ರಸಾದ್ ಹೆಗಡೆ ಇತರರು ಆಕ್ರೋಶ ವ್ಯಕ್ತಪಡಿಸಿದರು.
ನಡೆಯುತ್ತೆ. ಅದು ಅದೇ ಕೆಲಸ ಹಿಂದೂಗಳು ಏನೇ ಒಂದು ತಪ್ಪು ಮಾಡಿದ್ರು ಅವರು ಜೈಲಿಗೆ ಹೋಗ್ತಾರೆ. ಟೋಟಲ್ ನೋಡಿ ನೀವು ಸುಮಾರು ಹಿಂದೂ ನಮ್ಮ ಪಾಕಿಸ್ತಾನ ಹೇಗೆ ಬೇರೆ ಆದಾಗ, ಇಂಡಿಯಾ ಮತ್ತು ಪಾಕಿಸ್ತಾನ ಆದಾಗ ಅವಾಗ ನಾವು ಕೇಳಿದ್ವಿ, ನಮ್ಮ ಹಿಂದೂ ಅಕ್ಕ ತಂಗಿಯರನ್ನ ಯಾವ ರೀತಿ ಇವರು ನಡ್ಕೊಂಡ್ರು, ಎಷ್ಟು ಹಿಂಸೆ ಕೊಟ್ಟು ಅವರು ಓಡಿಸಿದ್ರು. ನಾನು ಗುಜರಾತ್ನಲ್ಲಿ ಒಂದು ಮಹಿಳೆ ಬಾಯಲ್ಲಿ ಕೇಳಿದ್ದೆ, ಅದು ಹೇಳಿದ್ರೆ ಇವತ್ತು ಹೇಳುವಂಗೆ ಇಲ್ಲ. ಅಷ್ಟು ಅವ್ರ ಮಕ್ಕಳನ್ನ ಆ ಅಮಾನುಷವಾಗಿ ನಡ್ಕೊಂಡ್ರು ನನ್ನ ಮಕ್ಕಳನ್ನ, ಹೆಣ್ಮಕ್ಳನ್ನ ಅಂತ. ಹಾಗೆ ಇವತ್ತು ಬ್ರಿಟನ್ ಅಲ್ಲಿ ನೋಡಿದ್ರಿ, ಬ್ರಿಟನ್ ಅಲ್ಲಿ ಏನಾಯ್ತು, ಸುನಕ್ನವ್ರು ಇಳಿಸಿದ್ರು. ಯಾಕಂದ್ರೆ ಲೇಬರ್ ಪಾರ್ಟಿ ಎಲ್ಲ ಮುಸ್ಲಿಂ ಸಪೋರ್ಟು, ಹಾಗಾಗಿ ಲೇಬರ್ ಪಾರ್ಟಿ ಬಂತು. ಇನ್ನು ಸ್ವಲ್ಪ ದಿನದಲ್ಲಿ ಮುಸ್ಲಿಮ್ರೇ ಬ್ರಿಟನ್ ಆಳ್ತಾರೆ. ಹಾಗೆ ನಮ್ಮ ಇಂಡಿಯಾದಲ್ಲೂ ಕೂಡ ಜಾಸ್ತಿ ವರ್ಷ ಇಲ್ಲ. ಇದೇ ತರ ಮಾಡಿದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಈಗ ಏನ್ ಮಾಡ್ತಾ ಇದೆ, ಅಲ್ಪಸಂಖ್ಯಾತರು ಏನೇ ಮಾಡಿದ್ರು ನಡೀತೆ. ಇವರು ಊಟ ಮಾಡೋ ಬಟ್ಲಲ್ಲೇ ಬಿಸ್ನೆಸ್ ಮಾಡುವಂತ ಜನ. ಯಾಕಂದ್ರೆ ಅಂದ್ರೆ ಈ ಹಾಲು, ಇದೇ ಹಸುವಿನ ಹಾಲು ಕುಡಿದು ಅದನ್ನ ಕೆತ್ತಲನ್ನು ಕಟ್ ಮಾಡ್ತಾರೆ ಅಂತಂದ್ರೆ ಎಷ್ಟೊಂದು ಕ್ರೂರಿಗಳಿರ್ಬೋದು. ಆವಾಗ ಮನುಷ್ಯರನ್ನೇ ಕಟ್ ಮಾಡಿದ್ರು. ಈಗ ಇದು ಅವ್ರ ಶಂಪಲ್, ಇದು ಹಿಂದೂಗಳ ಏನ್ ಪೂಜಿಸ್ತೇವೋ ಈ ಆಕಳನ್ನ ಅದನ್ನ ಕಟ್ ಮಾಡೋದು, ಕೆತ್ತಲನ್ನು ಕಟ್ ಮಾಡೋದು, ಇದು ಸಿಂಪಲ್ ಅಷ್ಟೇ. ಇನ್ನು ಮುಂದೆ ಹಿಂದೂಗಳನ್ನು ಕಟ್ ಮಾಡೇ ಒಗಿತಾರೆ ಅವರು, ಆ ಒಂದು ಸ್ಥಿತಿಗೆ ಬರ್ತಾರೆ. ಹಾಗಾಗಿ ನಾವೆಲ್ಲ ಹಿಂದೂಗಳು ಹೀಗೆ ಎಚ್ಚೆತ್ಕೊಳ್ಬೇಕು. ಈಗ ನಮ್ಮ ಕಷ್ಟ ಪಡ್ತಾ ಇದ್ದಾರೆ ಈ ಗೋವನ್ ಬಗ್ಗೆ. ನಾವ್ ಈಗಾಗಲೇ ಸುಮಾರು ಕಡೆ CCTV ಹಾಕಿದೀವಿ. ಮತ್ತೆ ಈ ಗೋವನ್ನ ಇಲ್ಲಿಂದ ಏನು ಕದ್ಕೊಂಡು ಹೋಗಿದ್ರ ಅವರನ್ನು ತಂದು ಒಳಗೆ ಹಾಕಿಸಿ ಗಾಡಿಯನ್ನು ಕೂಡ ಒಳಗೆ ಹಾಕ್ಸಿದ್ವಿ. ಹಾಗಾಗಿ ನಾನು ಎಲ್ಲ ಸುಮಾರು CCTV ಹಾಕಿದ್ದು. ಈಗ ರವಿ ಕೂಡ ನಾನೇ ಅದು ಗಾಡಿ ಕೊಟ್ಟಿದ್ದು. ನಾವು ಕೂಡ ಅಲ್ಪ ಸ್ವಲ್ಪ ಅವರಿಗೆ ರವಿಗೆ ಹೆಲ್ಪ್ ಮಾಡ್ತಾ ಇರ್ತೇನೆ. ಅದೆಲ್ಲ ನಾವು ಪಬ್ಲಿಕ್ ಹೇಳೋದಿಲ್ಲ. ಈಗ ಹೇಳಿದಾಗೆ ಅದು ಯಾರು ಅವ್ರು ಖುಷಿ ಇದ್ದವ್ರು ಕೊಡ್ಬೋದು, ಅಥವಾ ನಾವೆಂದು ಯಾರು ಕೇಳಲಿಕ್ಕೆ ಹೋಗಿಲ್ಲ, ನಾವೇ ಮಾಡ್ತಾ ಇದ್ದೀವಿ ಅದನ್ನ. ಎಲ್ಲರಿಗೂ ನನ್ನ ನಮಸ್ಕಾರ.
ಅಂದ್ರೆ ನಮ್ಮ ತಾಯಿಯನ್ನ ಕತ್ತರಿಸಿದಾಗೆ ಅನ್ನುವಂತಹ ಭಾವನೆ ಒಂದು ರೀತಿಯಲ್ಲಿ ಬರ್ತಾ ಇದೆ. ಆದ್ರೆ ಇದೆಲ್ಲವನ್ನೂ ಕೂಡ ನಾವು ಅರ್ಥ ಮಾಡ್ಕೋಬೇಕು. ಮೂಲ ಕಾರಣ ನಾವೇ. ಇವತ್ತು ದಿವಸ ಜಮೀರ್ ಅಹಮದ್ ಖಾನ್ ಬೆಂಬಲಿಗರು ಅಂತ ಯಾರು ಹೇಳ್ತೇವೋ, ಅವ್ರು ಏನ್ ಕುಕೃತ್ಯಗಳನ್ನು ಮಾಡಿದ್ದಾರೋ ಇದಕ್ಕೆ ಮೂಲ ಕಾರಣ ನಾವೇ. ಹೇಗೆ ಅಂತಂದ್ರೆ ಇದೆಲ್ಲದಕ್ಕೂ ಮೂಲ SIRSI. SIRSI ಯ ಮಾರಿಕಾಂಬಾ ದೇವಸ್ಥಾನದ ಮುಂದೆ ಯಾವತ್ತು ಪಾಕಿಸ್ತಾನದ ಧ್ವಜ ಹಾರ್ತೋ ಅವತ್ತು ದಿವಸ ಕಠಿಣ ಕ್ರಮ ತೆಗೆದುಕೊಂಡು ಇದು ಆಗ್ತಿರ್ಲಿಲ್ಲ ಅಂತ ಹೇಳಿ ಬಯಸ್ತೇನೆ. ಒಂದು.
ಎರಡನೇದು, ವಿಧಾನಸಭೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತಹ ಮಾತಿಗೆ ನಾವು ಇವತ್ತಿಗೂ ಕೂಡ ಸುಮ್ಮನೆ ಇದ್ದು ಅವ್ರಿಗೆ ಬಿರಿಯಾನಿ ಕೊಡುವಂತ ಕೆಲಸವನ್ನು ಮಾಡಿದ್ರು ಕೂಡ ನಾವು ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ ಅನ್ನುವಂಥದ್ದು ಕೂಡ ನಮ್ದೇ ತಪ್ಪು ಅಂತ ಹೇಳಿ ಬಯಸ್ತೀನಿ. ಒಂದು ಎರಡು, ಒಬ್ಬ ದಲಿತ ಮುಖಂಡನ ಮನೆ ಮೇಲೆ ನೂರಾರು ಜನ ರಾತ್ರೋರಾತ್ರಿ ಮನೆ ಹೋಗಿ ಬೆಂಕಿ ಹಚ್ತಾರೆ ಡಿಜೆಹಳ್ಳಿಯಲ್ಲಿ. ಆದ್ರೂ ಕೂಡ ಆ ಪಕ್ಷದ ಮುಖಂಡರುಗಳದೆಲ್ಲ ಯಾರು ಕೂಡ ಅವ್ರಿಗೆ ಶಿಕ್ಷೆಯನ್ನು ಕೊಟ್ಟಿಲ್ಲ. ಅವ್ರ ಮೇಲೆ ಕೇಸನ್ನ ವಾಪಸ್ ತೆಗೆದುಕೊಂಡದಕ್ಕೂ ಕೂಡ ನಾವು ನೋಡಿ ಸುಮ್ಮನೆ ಇದ್ದೇವಲ್ಲ.
ದಯವಿಟ್ಟು ಸರ್ಕಾರ ಡೈಲ್ಯೂಟ್ ಮಾಡುವಂತದ್ದು ಬೇಡ. ಕ್ಷುಲ್ಲಕ ಘಟನೆ, ಒಬ್ಬ ಮಾನಸಿಕ ಅಸ್ವಸ್ಥ ಮಾಡಿರುವಂತದ್ದು ಅಂತ ಹೇಳಿ ಮಾಡಿ ಹಾಕಿ ಇದನ್ನ ಮುಚ್ಚಾಕುವಂತ ಕೆಲಸ ಬೇಡ. ಸರಿಯಾಗಿ ಆತನಿಗೆ ನ್ಯಾಯ ಕೊಡಿಸುವಂತ ಕೆಲಸ, ಆ ಆಕಳನ್ನು ಸಾಕದವನಿಗೆ ನ್ಯಾಯ ಕೊಡಿಸುವಂತ ಕೆಲಸ ಆಗ್ಬೇಕು. ನಮ್ಮ ರಾಜ್ಯದ ಅಧ್ಯಕ್ಷರು ಸನ್ಮಾನ್ಯ BY Vijayendra ಅವರು, ಆರ್ ಅಶೋಕ್ ರವರು ಎಲ್ಲ ನಿನ್ನೆ ಅಲ್ಲಿ ಹೋಗಿ, ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಅವರು ಅವರೆಲ್ಲ ಹೋಗಿ ನಿನ್ನೆ ಯಾವ ಆಕಳಿಗೆ ಆ ರೀತಿ ಘಾಸಿಯನ್ನ ಮಾಡಿದ್ದಾರೆ ಆ ಆಕಳಿಗೆ ಪೂಜೆಯನ್ನ ಮಾಡಿ ಆ ಸಂಕ್ರಾಂತಿ ಹಬ್ಬವನ್ನ ಆ ನೊಂದ ರೈತನ ಮನೆಯಲ್ಲಿ, ಆ ಗೋವನ್ನ ಯಾರು ಸಾಕಿದ್ನೋ ಅವನ ಮನೆಯಲ್ಲಿ ಸಂಕ್ರಾಂತಿಯನ್ನ ಆಚರಣೆ ಮಾಡಿ ಅವನಿಗೆ ಒಂದು.
ಏಪ್ರಿಲ್ 2ರಿಂದ 13ರವರೆಗೆ ಇಟಗಿಯ ಶ್ರೀ ವಿಠಲದೇವರ ದಿವ್ಯಾಷ್ಟಬಂಧನ ಮಹೋತ್ಸವ ಕಾರ್ಯಕ್ರಮ. SIDAPURA ತಾಲೂಕಿನ ಬಿಳಗಿ ಸೀಮಾ ಮಹತೋಬ ಶ್ರೀ ರಾಮೇಶ್ವರ ಮತ್ತು ಶ್ರೀ ಅಮ್ಮನವರು ಹಾಗೂ ಇಟಗಿಯ ಶ್ರೀ ವಿಠಲದೇವರ ದಿವ್ಯಾಷ್ಟಬಂಧನ ಮಹೋತ್ಸವ ಕಾರ್ಯಕ್ರಮವನ್ನು ಏಪ್ರಿಲ್ 2ರಿಂದ ಏಪ್ರಿಲ್ 13ರವರೆಗೆ ಗೋಕರ್ಣ ಶ್ರೀ ರಾಮಚಂದ್ರಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ನಡೆಯಲಿದೆ ಎಂದು ಅಷ್ಟಬಂಧ ಮಹೋತ್ಸವ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಶಶಿಭೂಷಣ್ ಹೆಗಡೆ ದೊಡ್ಮನೆ SIDAPURA ದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಹಿಂದೆ ಅಂದರೆ 60 ವರ್ಷದ ಹಿಂದೆ 1967ನೇ ಇಸ್ವಿ, 66ನೇ ಇಸ್ವಿಯಲ್ಲಿ ಅಷ್ಟಬಂಧ ನಡೆದಿತ್ತು. ನಿಮಗೆ ಗೊತ್ತಿರೋ ಹಾಗೆ ದೇವಸ್ಥಾನದ ಕಲಾವೃದ್ಧಿಗಾಗಿ ಶಾಸ್ತ್ರೋಕ್ತವಾಗಿ 12 ವರ್ಷಕ್ಕೊಂದ್ಸಲ ಮಾಡಬೇಕು ಅಂತಿದ್ದಾರೆ ಅಷ್ಟಬಂಧ. ಅಷ್ಟಬಂಧ ಕಾರ್ಯಕ್ರಮ ಮಾಡೋದು ಎಷ್ಟು ಕಷ್ಟ ಹೇಳುವಂಥದ್ದು ನಿಮ್ಗೆ ಗೊತ್ತಿದೆ. ಕಾರಣಾಂತರಗಳಿಂದ 60 ವರ್ಷಗಳ ಕಾಲ ಅಷ್ಟಬಂಧ ಆಗಿರಲಿಲ್ಲ. ಈಗ ಅದಕ್ಕೆ ಕಾಲ ಮುಹೂರ್ತ ಒದಗಿ ಬಂದಿದೆ. ಅತ್ಯಂತ ವಿಜೃಂಭಣೆಯಿಂದ ಶಾಸ್ತ್ರೋಕ್ತವಾಗಿ ಅಷ್ಟಬಂಧ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ತೀರ್ಮಾನ ಸೀಮೆಯ ಭಜಕರೆಲ್ಲರೂ ಸೇರಿ ಮಾಡಿದ್ದು ನಿಮ್ಮ ಗಮನದಲ್ಲಿದೆ. ಪುರಾತನವಾಗಿ ಬಿಳಗಿ ಸೀಮೆ ನಿಮ್ಗೆ ಗೊತ್ತಿರೋ ಹಾಗೆ ರಾಜಾಶ್ರಯದಲ್ಲಿ ಮೆರೆದಂಥ ಕಾಲ. ಇವತ್ತಿನ ನಮ್ಮ SIDAPURA ಮೂಲತವಾಗಿ ಬಿಳಗಿ ಸೀಮೆ ಮತ್ತು ನಮ್ಮ ಭಾಗದಲ್ಲಿ ತ್ರಿಕಾಲ ಬಲಿ ಇರುವಂಥ ಏಕೈಕ ದೇವಸ್ಥಾನ ಇಟಗಿ ದೇವಸ್ಥಾನ. ಹಾಗಾಗಿ ಈ ಎಲ್ಲ ಕಾರಣಗಳಿಂದ ಅಷ್ಟಬಂಧ ಮಹೋತ್ಸವ ಇನ್ನೂ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತು.
ಹಾಗಾಗಿ ನಾವು ಮಾಡಿದಂಥ ಸಂಕಲ್ಪದೊಂದಿಗೆ ಈಗಾಗಲೇ ಏಪ್ರಿಲ್ 2, 2025, ಏಪ್ರಿಲ್ 2ರಿಂದ ಏಪ್ರಿಲ್ 13ರವರೆಗೆ ಅಷ್ಟಬಂಧ ಕಾರ್ಯಕ್ರಮ ನಡೆಸಬೇಕು ಅನ್ನುವಂಥದ್ದನ್ನು ತೀರ್ಮಾನ ಮಾಡಾಗಿದೆ. ಇದರ ಪ್ರಯುಕ್ತ.
ಶಾಸಕರ ಅನುಪಸ್ಥಿತಿಯಲ್ಲಿ ಆಸ್ಪತ್ರೆಗೆ ತೆರಳಿ ಗಾಯಾಳುಗಳ ಯೋಗಕ್ಷೇಮ ವಿಚಾರಿಸಿದ ಶಾಸಕರ ಪುತ್ರ ಅಶ್ವಿನ್ BHIMANNA NAIK. SIDAPURA ದಲ್ಲಿ ನಡೆದ ಅಯ್ಯಪ್ಪ ಸ್ವಾಮಿ ಜಾತ್ರೆ ಸಂದರ್ಭದಲ್ಲಿ ಸಂಭವಿಸಿದ ದುರ್ಘಟನೆಯಲ್ಲಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಗಾಯಾಳುಗಳ ಯೋಗಕ್ಷೇಮವನ್ನು ಸ್ಥಳೀಯ ಶಾಸಕ ಭೀಮಣ್ಣ ಟಿ ನಾಯ್ಕ್ ಇವರ ಪುತ್ರರು ಯುವ ನಾಯಕರು ಆಗಿರುವ ಅಶ್ವಿನ್ ಭೀಮಣ್ಣ ನಾಯ್ಕ್ ವಿಚಾರಿಸಿದ್ದಲ್ಲದೆ ದುರ್ಘಟನೆಯಲ್ಲಿ ಮೃತಪಟ್ಟ ದೀಪಾ ರಾಮಗೌಡ ಇವರ ಆತ್ಮಕ್ಕೆ ಶಾಂತಿ ಕೋರಿ ಕುಟುಂಬದವರಿಗೆ ಸಾಂತ್ವನ ಹೇಳಿದರು ಮತ್ತು ಶಾಸಕರು ಕ್ಷೇತ್ರಕ್ಕೆ ಬಂದ ಮೇಲೆ ಮೃತರ ಮನೆಗೆ ಹಾಗೂ ಗಾಯಾಳುಗಳ ಮನೆಗೆ ಭೇಟಿ ನೀಡಲಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಎಂಆರ್ ಕುಲಕರ್ಣಿ ಇತರರು ಉಪಸ್ಥಿತರಿದ್ದರು. ಶಾಸಕ ಭೀಮಣ್ಣ ಟಿ ನಾಯ್ಕ್ ಇವರು ನಟ ಶಿವರಾಜ್ ಕುಮಾರ್ ಯೋಗಕ್ಷೇಮ ವಿಚಾರಿಸಲು ಅಮೆರಿಕಕ್ಕೆ ತೆರಳಿರುವುದರಿಂದ ಅವರ ಸೂಚನೆ ಮೇರೆಗೆ ಅವರ ಮಗ ಗಾಯಾಳುಗಳಿಗೆ ವಿಚಾರಿಸಲು ಆಸ್ಪತ್ರೆಗೆ ತೆರಳಿದ್ದರು.
ಮಾಡಿಸ್ತೀವಿ. ಸರಿ ಸರಿ ಸರಿ, ಬರಲಾಗ ರಿಕ್ವೆಸ್ಟ್ ಮಾಡ್ತೀವಿ.
ಜನವರಿ 19ರಂದು SIRSI ಯಲ್ಲಿ ತಬಲಾ ಮಾಂತ್ರಿಕ ಉಸ್ತಾದ್ ದಿವಂಗತ ಜಾಕೀರ್ ಹುಸೇನ್ ಇವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲು ಲಯವಂದನ ಕಾರ್ಯಕ್ರಮ. ಪಂಡಿತ್ ಶ್ರೀ ಶ್ರೀಪಾದರಾವ್ ಕಲ್ಗುಂಡಿಕೊಪ್ಪ ಫೌಂಡೇಶನ್ SIRSI ಹಾಗೂ ರಾಜದೀಪ ಟ್ರಸ್ಟ್ SIRSI ಇವರ ಸಹಯೋಗದಲ್ಲಿ ನಾದ ಪ್ರಪಂಚದ ಮೇರು ಶಿಷ್ಯ ಖಲೀಫ್ ಉಸ್ತಾದ್ ಜಾಕೀರ್ ಹುಸೇನ್ ಇವರಿಗೆ ಶಿಷ್ಯ ಕೋಟಿಯಿಂದ ಶ್ರದ್ಧಾಂಜಲಿ ಸಲ್ಲಿಸುವ ಲಯವಂದನ ಕಾರ್ಯಕ್ರಮವನ್ನು ಜನವರಿ 19ರಂದು ಸಂಜೆ 5 ಗಂಟೆಗೆ ಟಿಆರ್ಸಿ ಸಭಾಭವನದಲ್ಲಿ ಏರ್ಪಡಿಸಲಾಗಿದೆ ಎಂದು ಪಂಡಿತ್ ಶ್ರೀ ಶ್ರೀಪಾದ್ ಕಲ್ಗುಂಡಿಕೊಪ್ಪ ಫೌಂಡೇಶನ್ ಅಧ್ಯಕ್ಷ ಲಕ್ಷ್ಮೀಶರಾವ್ ಕಲ್ಗುಂಡಿಕೊಪ್ಪ ಹಾಗೂ ರಾಜದೀಪ ಟ್ರಸ್ಟ್ ಸಂಸ್ಥಾಪಕರಾದ ದೀಪಕ್ ದೊಡ್ಡೂರ್ ಸುಪ್ರಿಯಾ ಇಂಟರ್ನ್ಯಾಷನಲ್ ಹೋಟೆಲ್ನಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನುಡಿನಮನ ಮತ್ತು ಉಸ್ತಾದ್ ಜಾಕೀರ್ ಹುಸೇನ್ ಅವರ ಬದುಕಿನ ಆಯ್ದ ದೃಶ್ಯಾವಳಿ ಪ್ರದರ್ಶನ ಮಾಡಲಾಗುವುದು ಎಂದು ತಿಳಿಸಿದರು.
ಕಲ್ಗುಂಡಿಕೊಪ್ಪರವರು ಅವರ ಕೆಳಗಡೆ ಅಭ್ಯಾಸವನ್ನು ಮಾಡಿರ್ತಕ್ಕಂಥದ್ದು. ವಿಶ್ವವೇ ಕಂಡಿರ್ತಕ್ಕಂತಹ ಒಬ್ಬ ಮೇರು ಕಲಾವಿದ, ತಬಲಾ ಮಾಂತ್ರಿಕ ಉಸ್ತಾದ್ ಜಾಕೀರ್ ಹುಸೇನ್ ಅವರು ಇತ್ತೀಚೆಗೆ ಅನಾರೋಗ್ಯದಿಂದ ಅವರು ನಿಧನ ಹೊಂದಿರತಕ್ಕಂಥದ್ದು ಸಂಗೀತ ಕ್ಷೇತ್ರಕ್ಕೆ ತುಂಬಲಾಗದ ನಷ್ಟ ಆಗುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ ಕಾರಣದಿಂದ ನಮ್ಮ ಶ್ರೀಪಾದರಾವ್ ಕಲ್ಗುಂಡಿಕೊಪ್ಪ ಫೌಂಡೇಶನ್, ನಮ್ಮ ಲಕ್ಷ್ಮೀಶ್ ಅವರ ತಾಯಿಯವರು ಅದಕ್ಕೆ ಸಂಸ್ಥಾಪಕ ಟ್ರಸ್ಟಿಯವರು, ಲಕ್ಷ್ಮೀಶ್ ರಾವ್ ಅವರು ಕೂಡ ಅದರಲ್ಲಿ ಟ್ರಸ್ಟಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ನಾವು ಕೂಡ ಆ ಸಂಸ್ಥೆಯಲ್ಲಿ ಟ್ರಸ್ಟಿಯಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು ಮತ್ತು ನಮ್ಮ ರಾಜದೀಪ್ ಟ್ರಸ್ಟ್ ಮುಖಾಂತರ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು.
ಹಾಗಾಗಿ ಈ ಒಂದು ಕಾರ್ಯಕ್ರಮದ ಇನ್ನುಳಿದಂತಹ ವಿವರಣೆಯನ್ನ ನಮ್ಮ ಲಕ್ಷ್ಮೀಶ್ ರಾವ್ ಕಲ್ಗುಂಡಿಕೊಪ್ಪ ಅವರು ನಮ್ಮೊಂದಿಗೆ ಹಂಚ್ಕೊಳ್ಳಿದ್ದಾರೆ ಹೇಳುವಂಥದ್ದನ್ನು ನಾನು ಹೇಳಲಿಕ್ಕೆ.
ಕಾರ್ಯಕ್ರಮ ಯಶಸ್ವಿ ಆಗಿದ್ದ ಮುಂದಿನ ರಿಸಲ್ಟ್ ಅನ್ನು ನಾವೀಗ ಏನ್ ನೋಡ್ಬೋದು ಅಂದ್ರೆ, ಜಿಲ್ಲಾದ್ಯಂತ ಎಷ್ಟು ನಾಡಿದ್ದು ಬಂದು ನುಡಿಸ್ತಾ ಇದ್ದಾರೆ 10ರಿಂದ 12 ಜನ ಒಳ್ಳೆ ಪರ್ಫಾರ್ಮಿಂಗ್ ಆರ್ಟಿಸ್ಟ್. ಅಂದ್ರೆ ಅವ್ರು ಬಂದು ಹೋದ್ಮೇಲೆ ಸಂಗೀತದ ಒಂದು ನಮ್ಮ ಜಿಲ್ಲೆಯಲ್ಲಿ ಬೆಳವಣಿಗೆ ಅದ್ಭುತ ರೀತಿಯಲ್ಲಾಯಿತು. ಈಗ ಯಾವುದೇ ಕ್ಷೇತ್ರ ಇರ್ಬೋದು, ಅದು ಒಂದು ಕ್ಷೇತ್ರ ಅಂತಲ್ಲ, ಯಕ್ಷಗಾನ, ಸಂಗೀತ, ಹಾಡು ಎಲ್ಲದರಲ್ಲೂ ಈಗ ನೋಡ್ಬೋದು. ರಾಘವೇಂದ್ರ ಬೆಟ್ಕೊಪ್ಪ ಅವರ ಮಗಳು ಈಗ ತುಳಸಿ ಅವರು ಚೈಲ್ಡ್ ಪ್ರೊಡಿಜಿಗಳು ನಮ್ಮಲ್ಲಿ ಬರ್ಲಿಕ್ಕೆ ಕಾರಣ, ಮುಂಚೆ ಚೈಲ್ಡ್ ಪ್ರೊಡಿಜಿ ಇರಲಿಲ್ಲ. ಸೊ ಇದೆಲ್ಲ ಆಗ್ಲಿಕ್ಕೆ ಕಾರಣ ಅಂತ ಮಹಾನ್ ಆರ್ಟಿಸ್ಟು ಇಲ್ಲಿ ಬಂದು ಪರ್ಫಾರ್ಮ್ ಮಾಡಿಕ್ ಹೋಗಿರೋಂಥದ್ದು. ಇನ್ನೊಂದು, ಈ ಕಾರ್ಯಕ್ರಮ ಮಾಡೋ ಉದ್ದೇಶನೂ ಈಗ ಅವರು ಅಂತ ಲತಾ ಮಂಗೇಶ್ಕರ್ ಮತ್ತೆ ಭೀಮಸೇನ್ ಜೋಶಿ ಅವರು, ಜಾಕೀರ್ ಭಾಯ್ ಅವರು, ಇವರೆಲ್ಲ ಒಂದು ಟೈಪ್ ಚಿರಂಜೀವಿ ಹೇಳ್ಬೋದು. ದೈಹಿಕವಾಗಿ ಅವರು ಈಗ ಇಲ್ಲದೇ ಇದ್ದರೂ ಅವ್ರು ಮಾಡಿಕ್ ಹೋಗಿರುವಂಥವ್ರು ಅವ್ರೇನು ಕಲ್ಪನೆ ಇದೆ ಮ್ಯೂಸಿಕ್ನಲ್ಲಿ ಹೀಗಿದೆ ಹೀಗಿದೆ. ನಾಡಿದ್ದು ಈ ಕಾರ್ಯಕ್ರಮದಲ್ಲಿ ಅವ್ರು ಏನು ಇಚ್ಛೆ ಪಟ್ಟಿದ್ರು, ಸಂಗೀತ ಹೇಗೆ ಮುಂದುವರಿಬೇಕು, ಇದನ್ನು ಕೆಲವೊಂದು ಆ ನುಡಿನ ಮನದಲ್ಲಿ ಸಂಗೀತ ನಡೀತಾ ಇದೆ, ಸಂಗೀತವನ್ನು ಕಲಿತಾ ಇದ್ದಾರೆ, ಪ್ರೊಡಿಜಿ ಬರ್ತಾ ಇದೆ, ಬಟ್ ಸೇಮ್ ಟೈಮ್ ಕೆಲವೊಂದು ಮಿಸ್ ಆಗ್ತಾ ಇದೆ. ಡೆಡಿಕೇಶನ್, ಸ್ಟಡಿ, ಅದರದ್ದು ಬಹಳ ವರ್ಷ ನಡೆಯುತ್ತೆ. ಇಂಥ ಈ ನುಡಿನ ಮನದಲ್ಲಿ ಅವ್ರ ಇಚ್ಛೆ, ಅವರು ಸ್ಪೀಚ್ ಕೆಲವೊಂದು ಹಾಕಿ, ನನ್ನ ಉದ್ದೇಶ ಏನು ಕೇಳಿದ್ರೆ ಆ ಶ್ರದ್ಧಾಂಜಲಿ ಮೂಲಕ ಈಗೇನು ಅವರು ಈ ಪ್ಲಾಟ್ಫಾರ್ಮ್ ನಮ್ಮಲ್ಲಿ ಹಾಕೊಟ್ಟಿದ್ದಾರೆ 97 ಇಂದ ಇಲ್ಲಿಂದ ಬಂತು, ಆ ಶ್ರದ್ಧಾಂಜಲಿಯಿಂದ ಅವರು ದೈಹಿಕವಾಗಿಲ್ಲದರೂ ಕೂಡ ಅವರ ಆ ನೆನಪಿಂದ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾರೆ.
ಮಕರ ಸಂಕ್ರಮಣ ಅಂಗವಾಗಿ ಅಯ್ಯಪ್ಪ ಸ್ವಾಮಿಗೆ ಭಕ್ತರಿಂದ ವಿಶೇಷ ಪೂಜೆ, ಭಕ್ತಿರಸ ಹರಿಸಿದ ಸ್ವರ ಸಂಗಮ ಬಳಗದ ಭಕ್ತಿ ಗಾಯನ. ಮಕರ ಸಂಕ್ರಮಣದ ಅಂಗವಾಗಿ SIRSI ಯ ಅಯ್ಯಪ್ಪ ಸ್ವಾಮಿಗೆ ವಿಶೇಷವಾದ ಪೂಜೆ ಸಲ್ಲಿಸಲಾಯಿತು. ಈ ಪೂಜೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳು ಪಾಲ್ಗೊಂಡು ಅಯ್ಯಪ್ಪ ಸ್ವಾಮಿಯ ಸಂಕೀರ್ತನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಸ್ವರ ಸಂಗಮ ಬಳಗದವರು ನಡೆಸಿಕೊಟ್ಟ ಅಯ್ಯಪ್ಪ ಸ್ವಾಮಿಯ ಭಕ್ತಿಗೀತೆ ಸಾಂಸ್ಕೃತಿಕ ಕಾರ್ಯಕ್ರಮ ಭಕ್ತರ ಮನದಲ್ಲಿ ಭಕ್ತಿ ಹರಿದಾಡುವಂತೆ ಮಾಡಿತು.
ಮುಂದೆ ಮುಂದೆ ಸಾಗಿ ಬಾಳದಾರಿಯೋ ತಂದೆ, ಕುರುಬನಿಲ್ಲದ ಕುರಿಗಳ ಮುಂದೆ. ಸ್ವಾಮಿ ಶರಣಂ ಶರಣಂ ಅಯ್ಯಪ್ಪ, ಸ್ವಾಮಿ ಶರಣಂ ಶರಣಂ ಅಯ್ಯಪ್ಪ, ಸ್ವಾಮಿ ಶರಣಂ ಶರಣಂ ಅಯ್ಯಪ್ಪ, ಸ್ವಾಮಿ ಶರಣಂ ಶರಣಂ ಅಯ್ಯಪ್ಪ. ಕುರುಬರಿಲ್ಲದ ಕುರಿಗಳ ಮಂದೆ, ಕುರುಬರಿಲ್ಲದ ಕುರಿಗಳ ಮಂದೆ. ಬಿಡಬೇಡ ನೀ ಬಿಡಬೇಡ, ಸ್ವಾಮಿ ಪಾದಗಳ ಬಿಡಬೇಡ, ಎಂದೆಂದಿಗೂ ನೀ ಬಿಡಬೇಡ, ಅಯ್ಯಪ್ಪನ ಪಾದವ ಬಿಡಬೇಡ, ಬಿಡಬೇಡ ನೀ ಬಿಡಬೇಡ, ಸ್ವಾಮಿ ಪಾದಗಳ ಬಿಡಬೇಡ, ಎಂದೆಂದಿಗೂ ನೀ ಬಿಡಬೇಡ, ಅಯ್ಯಪ್ಪನ ಪಾದವ ಬಿಡಬೇಡ, ಬಿಡಬೇಡ ನೀ ಬಿಡಬೇಡ. ತುಪ್ಪದ ಅಭಿಷೇಕ ಮಾಡಿದ ಪುಟ್ಟನೆ ಪಾದಗಳ ಶ್ರೀಗಂಧ.